ಆಕಾಶವಾಣಿ.
ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ಓ ನೀತಿಯಾನೆ ಸರ ಮಮತೆಗಳ ಮಹಾದ್ವಾರ.
ಮನೆ ಮನೆಯ ಹಣತೆ
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಕಾರ್ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮದ ಪ್ರಾಯೋಜಕರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ 1991ರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ ನೀನೆಲ್ಲಿ ಹೋದೆ ದೂರ.
ಮಹಿಳಾ ವಿಮೋಚನೆ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಈ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ಕಲಾವತಿ ಎಚ್ ಕೆ.
ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಮನುಷ್ಯನ ಚರಿತ್ರೆಯಲ್ಲಿ ಹಲವಾರು ಪ್ರಥಮಗಳಿಗೆ ಅಸ್ಥಿಭಾರ ಹಾಕಿದವಳು ಹೆಣ್ಣು. ಭಾರತೀಯ ಸಮಾಜದಲ್ಲಿ ಮಹಿಳೆಯು ಸತಿ ಪದ್ಧತಿ, ಬಾಲ್ಯ ವಿವಾಹ, ಭ್ರೂಣಹತ್ಯೆ, ವರದಕ್ಷಿಣೆ, ಅತ್ಯಾಚಾರ, ಲೈಂಗಿಕ ಕಿರುಕುಳ, ದೇವದಾಸಿ ಪದ್ಧತಿ, ಮಾನವ ಸಾಗಾಣಿಕೆ, ಆಸಿಡ್ ದಾಳಿಯಂತಹ ದೌರ್ಜನ್ಯಗಳಿಗೆ ಒಳಗಾಗಿದ್ದಾಳೆ. ಜೊತೆಗೆ ಶಿಕ್ಷಣ ಮತ್ತು ಅಧಿಕಾರದಿಂದ ವಂಚಿತಳಾಗಿದ್ದಾಳೆ. ಇಂತಹ ಅಸಮಾನತೆಯ ಹುಸಿ ಮೌಲ್ಯಗಳಿಗೆ ಬಲಿಯಾಗಿದ್ದ ಮಹಿಳೆಯರು ಆನಂತರ ಗಮನಾರ್ಹ ಸಂಖ್ಯೆಯಲ್ಲಿ ಸಾರ್ವಜನಿಕ ಹೋರಾಟಗಳಲ್ಲಿ ಭಾಗವಹಿಸಿದರು. ಸಂಘಟನೆಗಳನ್ನು ಕಟ್ಟಿ ಕ್ರಾಂತಿಕಾರಿ ಬದಲಾವಣೆಯನ್ನು ತರುವಲ್ಲಿ ಸಹಸ್ರಾರು ಮಹಿಳೆಯರು ಪಾಲ್ಗೊಂಡರು. ಇದೆಲ್ಲದರ ಮೂಲ ಪ್ರೇರಣೆಯೇ ಮಹಿಳೆಯರ ವಿಮೋಚನೆಯ ಧ್ವನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಎಂದು ಸ್ಮರಿಸಲು ಹರ್ಷವೆನಿಸುತ್ತದೆ. ಭಾರತದ ಜಾತಿ ಹಿಂದೂ ಮನಸ್ಸುಗಳು ಮಹಿಳೆಯರಿಗೆ ಸಮಾನತೆ, ಸ್ವಾತಂತ್ರ್ಯ ಮತ್ತು ಶಿಕ್ಷಣವನ್ನು ನಿಷೇಧಿಸಿದವು. ಜ್ಯೋತಿಬಾ ಫುಲೆ ದಂಪತಿಗಳು ಸ್ವತಂತ್ರ, ಸಮಾನತೆ ಪ್ರತಿಪಾದಿಸುವ ಮುಖೇನ ಹೆಣ್ಣು ಮಕ್ಕಳಿಗಾಗಿ ಶಾಲೆಯನ್ನು ತೆರೆದಾಗ ಸಂಪ್ರದಾಯವಾದಿಗಳಿಂದ ತೀವ್ರ ವಿರೋಧ ವ್ಯಕ್ತವಾಯಿತು. ಅಷ್ಟಾದರೂ ಇವರು ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡಿದರು. ಜ್ಯೋತಿಬಾ ಫುಲೆ ಅವರನ್ನ ಗುರು ಎಂದು ಸ್ವೀಕರಿಸಿರುವ ಅಂಬೇಡ್ಕರ್ ಅವರು ಸಹ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿದರು. ಬಾಬಾ ಸಾಹೇಬರು ಮಹಿಳೆಯರಿಗೆ ಶಿಕ್ಷಣದ ಅವಶ್ಯಕತೆಯನ್ನು ಪ್ರತಿಪಾದಿಸುವ ಮೂಲಕ ಮಹಿಳೆ ವಿದ್ಯಾವಂತಳಾಗುವ ಜೊತೆಗೆ ತನ್ನ ಕುಟುಂಬ ಹಾಗೂ ಸುತ್ತಲಿನ ವಾತಾವರಣವನ್ನು ಪ್ರಗತಿಯತ್ತ ಕೊಂಡೊಯ್ಯುತ್ತಾಳೆ. ಇದರಿಂದ ಸಾಮಾಜಿಕ ಅಸಮಾನತೆಗಳನ್ನು ತೊಲಗಿಸಿ ಸದೃಢ ಭಾರತವನ್ನು ನಿರ್ಮಿಸಬಹುದು ಎಂಬ ದೃಢವಾದ ನಂಬಿಕೆಯನ್ನು ಹೊಂದಿದ್ದರು. 1942ರಲ್ಲಿ ನಾಗಪುರದಲ್ಲಿ ತಾವೇ ಸಂಘಟಿಸಿದ ಮಹಿಳಾ ಸಮಾವೇಶದಲ್ಲಿ ಅಂಬೇಡ್ಕರ್ ಅವರು ಮಹಿಳೆಯರನ್ನು ಉದ್ದೇಶಿಸಿ, ನನಗೆ ಮಹಿಳೆಯರ ಸಂಘಟನೆಯಲ್ಲಿ ಅತಿಯಾದ ನಂಬಿಕೆ ಇದೆ. ಮಹಿಳೆಯರು ಅರ್ಥ ಮಾಡಿಕೊಂಡರೆ ಈ ಸಾಮಾಜಿಕ ಪರಿಸ್ಥಿತಿಯನ್ನು ಉತ್ತಮಪಡಿಸುವುದಕ್ಕೆ ಏನೆಲ್ಲ ಮಾಡಬಲ್ಲಳು ಎಂಬ ಸ್ಪಷ್ಟ ಅರಿವು ನನಗಿದೆ. ಸಾಮಾಜಿಕ ಕೆಡುಕನ್ನು ಅಳಿಸಿ ಹಾಕುವುದರಲ್ಲಿ ಅವರು ತೀವ್ರವಾದ ಸೇವೆಯನ್ನ ಮಾಡಬಲ್ಲಳು. ಈ ಮಾತನ್ನು ನನ್ನ ಸ್ವ ಅನುಭವದಿಂದ ಹೇಳಬಲ್ಲೆ ಎಂಬ ಮಾತುಗಳನ್ನಾಡಿರುವುದು ಮಹಿಳಾ ಸಮುದಾಯದ ಬಗ್ಗೆ ಅಂಬೇಡ್ಕರ್ ಹೊಂದಿದ್ದ ವಿಹಿತ ವಿಶ್ವಾಸವನ್ನು ಸಾಕ್ಷೀಕರಿಸುವಂತಿದೆ. ಬಾಬಾ ಸಾಹೇಬರು ಈ ದೇಶದ ಪ್ರತಿ ಮಹಿಳಾ ವಿಮೋಚನೆಗಾಗಿ ತಮ್ಮನ್ನೇ ಅರ್ಪಿಸಿಕೊಂಡವರು. ಅಶಿಕ್ಷಿತಳಾದ ಪತ್ನಿ ರಮಾಬಾಯಿಯನ್ನು ಅಂಬೇಡ್ಕರ್ ಅಕ್ಷರಾಭ್ಯಾಸ ಮಾಡಿಸಿ ಅವರನ್ನು ಒಬ್ಬ ಸುಶಿಕ್ಷಿತಳನ್ನಾಗಿ ರೂಪಿಸಿದರು. ಮಹಿಳೆಯರ ಶಿಕ್ಷಣದ ಬೆಳಕನ್ನು ಪ್ರದೀಪನಗೊಳಿಸುವಲ್ಲಿ ಅವರ ಕಾಳಜಿ ಇಂದಿಗೂ ಪ್ರಸ್ತುತ. 1913ರಲ್ಲಿ ಉನ್ನತ ಶಿಕ್ಷಣಕ್ಕಾಗಿ ನ್ಯೂಯಾರ್ಕ್ಗೆ ಹೊರಡುವ ಮುನ್ನ ಸಯ್ಯಾಜಿರಾವ್ ಗಾಯಕ್ವಾಡ್ ಮತ್ತು ಅಂಬೇಡ್ಕರ್ ನಡುವಿನ ಚರ್ಚೆಯಲ್ಲಿ ಮಹಿಳೆಯು ಆರ್ಥಿಕವಾಗಿ ಸಬಲಳಾದಾಗ ಪುರುಷನಷ್ಟೇ ಸಮಾನನಾಗಿರುತ್ತಾಳೆ, ಇದು ನನ್ನ ಅಭಿಲಾಷೆ ಎಂಬ ಮಹಿಳಾ ವಿಮೋಚನೆಯ ತುಡಿತವನ್ನು ವ್ಯಕ್ತಪಡಿಸಿದರು. ತಾವು ಅಮೆರಿಕದಲ್ಲಿ ಎಂಎ ವಿದ್ಯಾರ್ಥಿಯಾಗಿದ್ದಾಗ ಅವರು ಮಂಡಿಸಿದ ಭಾರತದಲ್ಲಿ ಜಾತಿಗಳು ಎಂಬ ಲೇಖನದಲ್ಲಿ ಮಹಿಳೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಧಾರ್ಮಿಕ, ಸಾಂಸ್ಕೃತಿಕವಾಗಿ ಎಲ್ಲಾ ಬಗೆಯ ಕಟ್ಟಳೆಗಳಿಗೂ ಬಲಿಯಾಗುತ್ತಿದ್ದಾಳೆ. ಆದರೆ ಪುರುಷ ಎಲ್ಲಾ ಕಟ್ಟಳೆಗಳನ್ನು ನಿರೂಪಿಸುವ ವ್ಯಕ್ತಿಯಾಗಿ ರೂಪುಗೊಳ್ಳುತ್ತಿದ್ದಾನೆ. ಸಮಾಜಕ್ಕೆ ತೊಡಕಾಗಿರುವ ಅನರ್ಹ ಅಂಶವನ್ನು ನಿಖರವಾಗಿ ಗುರುತಿಸಿದ್ದರು. ಹಾಗೆಯೇ ಆಗಸ್ಟ್ 20, 1913ರಂದು ಬಿ.ಆರ್. ಅಂಬೇಡ್ಕರ್ ಅವರು ಅಮೆರಿಕದ ನ್ಯೂಯಾರ್ಕ್ನಲ್ಲಿ ಎಂಎ ವಿದ್ಯಾರ್ಥಿಯಾಗಿದ್ದಾಗ ತನ್ನ ತಂದೆಯ ಮಿತ್ರ ಜಮೇದಾರರಿಗೆ ಒಂದು ಪತ್ರ ಬರೆಯುತ್ತಾ, ಪ್ರತಿ ತಂದೆ ತಾಯಿಗಳು ಗಂಡು ಮಕ್ಕಳಂತೆ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಿಸಿದ್ದೇ ಆದಲ್ಲಿ ಮಹಿಳೆಯರ ಏಳಿಗೆಗೆ ಇನ್ನೂ ಹೆಚ್ಚಿನ ರಭಸ ಸಿಗುತ್ತದೆ ಎಂದು ತಮ್ಮ ಮನಸ್ಸಿನ ತುಮುಲವನ್ನು ಪತ್ರದ ಮೂಲಕ ವ್ಯಕ್ತಪಡಿಸಿದುದು ಮಹಿಳಾ ಸಮುದಾಯದ ಸಬಲೀಕರಣಕ್ಕೆ ಪುರುಷ ಮನಸ್ಸು ಕೂಡ ಮಿಡಿಯಬೇಕು ಎಂಬ ಅವರ ಆಶಯವನ್ನು ತೋರಿಸುತ್ತದೆ. ಇವರು 1938ರಲ್ಲಿ ಭಾರತ ದೇಶದ ಇಡೀ ಮಹಿಳೆಯರಿಗೆ ಕುಟುಂಬ ಯೋಜನೆ ಅವಶ್ಯಕತೆ ಇದೆ ಎಂದು ಬಾಂಬೆ ವಿಧಾನಸಭೆಯ ಸದಸ್ಯರಾಗಿದ್ದಂತಹ ಸಂದರ್ಭದಲ್ಲಿ ಧ್ವನಿ ಎತ್ತಿದ ದೇಶದ ಪ್ರಥಮ ಸಮಾಜ ಸುಧಾರಕ. ವ್ಯಕ್ತಿಗಳು ಮತ್ತು ಸಮಾಜದ ಒಟ್ಟಾರೆ ಯೋಗಕ್ಷೇಮಕ್ಕೆ, ವಿಶೇಷವಾಗಿ ಮಹಿಳೆಯರ ಆರೋಗ್ಯಕ್ಕೆ ಕುಟುಂಬ ಯೋಜನೆ ಅತ್ಯಗತ್ಯ ಎಂದು ಅವರು ಅನೇಕ ನಿದರ್ಶನಗಳೊಂದಿಗೆ ಸಮರ್ಥಿಸಿದರು. 1942ರಲ್ಲಿ ಬ್ರಿಟಿಷ್ ಸರ್ಕಾರದ ವೈಸರಾಯ್ ಕಾರ್ಯಕಾರಿ ಮಂಡಳಿ ಸದಸ್ಯರಾದಾಗ ಕಾರ್ಮಿಕ ಮಹಿಳೆಯರ ಕುಂದುಕೊರತೆಗಳನ್ನು ಪ್ರಸ್ತಾಪಿಸಿದರು. ಅಲ್ಲಿ ಸಮಾನ ಕೆಲಸಕ್ಕೆ ಸಮಾನ ವೇತನ, ಸಂಬಳ ಸಹಿತ ಹೆರಿಗೆ ರಜೆ, ಕಾರ್ಖಾನೆಗಳಲ್ಲಿ ಮಹಿಳೆಯರಿಗೆ ಪ್ರತ್ಯೇಕ ಶೌಚಾಲಯ, ವಿಶ್ರಾಂತಿ ಕೊಠಡಿಗಳು ಹಾಗೂ ಭದ್ರತೆಯಂತಹ ಅನೇಕ ಸೌಲಭ್ಯಗಳು ದೊರೆಯುವಂತೆ ಮಾಡಿದರು. ಅಲ್ಲದೆ ಮಹಿಳೆಯನ್ನು ನಿರ್ಲಕ್ಷಿಸುವ ಚಾತುರ್ವರ್ಣ ಪದ್ಧತಿಯನ್ನು ಮಾನವೀಯತೆಯ ಆಧಾರದಲ್ಲಿ ತೂಗಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್. ತಮ್ಮ ಜಾತಿ ನಿರ್ಮೂಲನೆ ಎಂಬ ಲೇಖನದಲ್ಲಿ ಹೇಳುವಂತೆ, ಚಾತುರ್ವರ್ಣ ಪದ್ಧತಿಯಲ್ಲಿ ಮಹಿಳೆಯರ ಸ್ಥಾನವು ಅವರ ಬೆಂಬಲಿಗರು ಸೂಚಿಸಿದಂತೆ ಇಲ್ಲ.
ಮಹಿಳೆಯರು ನಾಲ್ಕು ವರ್ಣಗಳಲ್ಲಿ ಸೇರತಕ್ಕದ್ದೇ ಅಥವಾ ತಮ್ಮ ತಮ್ಮ ಗಂಡಂದಿರ ವರ್ಣಕ್ಕೆ ಸೇರತಕ್ಕದ್ದೇ ಎಂದು ನಿಷ್ಠುರವಾಗಿ ಪ್ರಶ್ನಿಸಿದ್ದಾರೆ. ಹೀಗೆ ಮಹಿಳೆಯರು ಶೂದ್ರರಿಗಿಂತಲೂ ಶೋಚನೀಯ ದುರಂತವನ್ನು ಗುರುತಿಸಿ ಈ ಪದ್ಧತಿಯನ್ನು ಸಂಪೂರ್ಣ ನಿರಾಕರಿಸುತ್ತಾರೆ. ಭಾರತೀಯ ಸಮಾಜದಲ್ಲಿ ಕಾನೂನಾಗಿದ್ದ ಬಾಲ್ಯ ವಿವಾಹ, ವಿಧವಾ ವಿವಾಹ ಪದ್ಧತಿ ನಿಷೇಧ ಮತ್ತು ಸತಿ ಪದ್ಧತಿ ಇವು ಜಾತಿ ಪದ್ಧತಿಯನ್ನು ಉಳಿಸಲು ಆಚರಣೆಗೆ ಬಂದ ಪದ್ಧತಿಗಳಾಗಿವೆ ಎಂದು ಕಟುವಾಗಿ ಟೀಕಿಸಿದರು. ಇದರ ಪರ್ಯಾಯವಾಗಿ ಜಾತಿ ವಿನಾಶಕ್ಕಾಗಿ ಅಂತರ್ಜಾತಿ ವಿವಾಹವನ್ನು ಪ್ರೋತ್ಸಾಹಿಸಿದರು. ಇದು ಸಾಕಾರಗೊಳ್ಳಬೇಕಾದರೆ ಮಹಿಳೆ ಮತ್ತು ಪುರುಷ ಇಬ್ಬರೂ ಸಹ ಶಾಸ್ತ್ರ, ಸಂಪ್ರದಾಯ, ಮೂಢನಂಬಿಕೆ, ಗುಲಾಮಗಿರಿಯಿಂದ ಮುಕ್ತಗೊಳ್ಳಬೇಕು. ವಸ್ತುನಿಷ್ಠ ಸಾಂಪ್ರದಾಯಿಕ ಅಪಾಯಕಾರಿ ಭಾವನೆಗಳನ್ನು ಅವರವರ ಮನಸ್ಸುಗಳಿಂದ ಸಂಪೂರ್ಣವಾಗಿ ತೆಗೆದುಹಾಕಬೇಕು. ಮನಸ್ಸುಗಳು ಶುದ್ಧಗೊಂಡಾಗ ಮಾತ್ರ ಮಹಿಳೆಯಾಗಲಿ ಪುರುಷನಾಗಲಿ ಜಾತಿ ಮೀರಿದ ನಿಲುವುಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ ಎಂದು ಅಪೇಕ್ಷಿಸಿದರು. ಮಹಿಳೆಯರ ಸಬಲೀಕರಣದ ಬಗ್ಗೆ ಅಂಬೇಡ್ಕರ್ಗೆ ಇದ್ದ ತುಡಿತ ಅಪಾರ. ಅವರೇ ಹೇಳುವಂತೆ, ಒಂದು ದೇಶದ ಅಭಿವೃದ್ಧಿಯನ್ನು ನಾನು ಆ ದೇಶದ ಮಹಿಳಾ ಪ್ರಗತಿಯ ಮೇಲೆ ಅಳೆಯುತ್ತೇನೆ. ಮಹಿಳಾ ಪ್ರಗತಿಯಲ್ಲಿ ಸಮುದಾಯ, ಸಮಾಜ ಹಾಗೂ ದೇಶದ ಪ್ರಗತಿಯೇ ಅಡಗಿದೆ ಎಂದು ಪ್ರತಿ ಹಂತದಲ್ಲಿಯೂ ತಿಳಿಸುತ್ತಿದ್ದರು. 1942 ಜುಲೈ 20ರಂದು ಅಖಿಲ ಭಾರತ ಮಹಿಳಾ ಪರಿಷತ್ನಲ್ಲಿ ಅಂಬೇಡ್ಕರ್ ಅವರು ಮಹಿಳೆಯರನ್ನು ಉದ್ದೇಶಿಸಿ ಮಾತನಾಡಿದರು. ಮಹಿಳೆಯು ಪುರುಷನ ಎಲ್ಲ ದೌರ್ಜನ್ಯಗಳನ್ನು ಖಂಡಿಸಬೇಕು. ಮಹಿಳೆ ತನ್ನ ಗಂಡನ ದಾಸಿಯಾಗದೆ ಸ್ನೇಹಿತೆಯಾಗಿರಬೇಕು. ಕುಟುಂಬದಲ್ಲಿ ಪುರುಷನಷ್ಟೇ ಸಮಾನವಾದ ಸ್ಥಾನಮಾನ ಹೊಂದಬೇಕು. ಪತಿ ಪತ್ನಿಯರ ಸಂಬಂಧ ಯಾವಾಗಲೂ ಸ್ನೇಹಿತರಂತೆ ಆತ್ಮೀಯವಾಗಿರಬೇಕು. ಬಾಲ್ಯ ವಿವಾಹವನ್ನು ವಿರೋಧಿಸಬೇಕು. ಆರ್ಥಿಕವಾಗಿ ಭದ್ರತೆ ಇಲ್ಲದಿದ್ದರೆ ವಿವಾಹವನ್ನು ಮುಂದೂಡಬೇಕು. ಮಹಿಳೆ ಮೊದಲು ಆರ್ಥಿಕವಾಗಿ ಸ್ವಾವಲಂಬಿಯಾಗಬೇಕು ಎಂದರು. 1938ರಲ್ಲಿ ಅಂಬೇಡ್ಕರ್ ಅವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡುತ್ತಾ, ಚಿಕ್ಕ ವಯಸ್ಸಿನಲ್ಲಿಯೇ ಮದುವೆ ಆಗಬೇಡಿ, ಇದರಿಂದ ನಿಮ್ಮ ಬದುಕು ಸ್ವಾವಲಂಬಿಯಾಗುವುದಿಲ್ಲ, ಗಂಡಿನಂತೆ ನಿಮಗೂ ಆಯ್ಕೆ ಹಕ್ಕು ಇರಬೇಕು ಎಂಬ ಮಾತುಗಳು ಅವರಿಗಿದ್ದ ಮಹಿಳೆಯರ ಕಾಳಜಿಯನ್ನು ಇನ್ನಷ್ಟು ದೃಢಪಡಿಸುತ್ತದೆ. ಇದಕ್ಕೋಸ್ಕರ ಮಹಿಳೆ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಕುಟುಂಬದ ವ್ಯವಸ್ಥೆಯಿಂದ ದೂರ ಸರಿದು ಸಮಾನತೆಗಾಗಿ ಹೋರಾಡಬೇಕೆಂದಿಲ್ಲ. ಕುಟುಂಬದ ಒಳಗೆ ಇದ್ದುಕೊಂಡೇ ಪುರುಷ ದಾಸ್ಯವನ್ನು ತೊರೆಯುವ ಮೂಲಕ ಸಮಾನತೆಯನ್ನು ಸಾಧಿಸಬಹುದಾಗಿದೆ. ಇದು ಮುಂದುವರೆದಂತೆ ಸಾಮಾಜಿಕ ಬದಲಾವಣೆಯನ್ನು ಉಂಟು ಮಾಡುತ್ತದೆ. ಹೀಗೆ ಸಮಾನತೆಯ ಮನೆಯಿಂದಲೇ ಆರಂಭವಾಗಬೇಕು. ಈ ಹಿನ್ನೆಲೆಯಲ್ಲಿ ಪುರುಷರು ಕೂಡ ತಮ್ಮ ಅಹಂ ಮತ್ತು ಅವಿವೇಕತನವನ್ನು ಸರಿಪಡಿಸಿಕೊಳ್ಳಬೇಕು ಎಂದು ಮಹಿಳಾ ಹಕ್ಕುಗಳು ಹಾಗೂ ಅವರ ಸಬಲೀಕರಣದ ಅತ್ಯಗತ್ಯದ ಬಗ್ಗೆ ತಿಳುವಳಿಕೆಯನ್ನು ವ್ಯಕ್ತಪಡಿಸುತ್ತಾರೆ. ಅಂಬೇಡ್ಕರ್ ಅವರ ಹೋರಾಟ ಮತ್ತು ಚಿಂತನೆಗಳಲ್ಲಿ ಮಹಿಳಾ ಸ್ನೇಹಿ ನಿಲುವುಗಳನ್ನು ಗುರುತಿಸಬಹುದು. 1950 ಜನವರಿ 26ರಂದು ಜಾರಿಗೆ ಬಂದ ಭಾರತದ ಸಂವಿಧಾನದಲ್ಲಿ ಪುರುಷರಿಗೂ ಮತ್ತು ಸ್ತ್ರೀಯರಿಗೂ ಯಾವುದೇ ವ್ಯತ್ಯಾಸವನ್ನು ತೋರಿಸಿಲ್ಲ. ಸಾಂವಿಧಾನಿಕವಾಗಿ ಮಹಿಳೆಯರಿಗೆ ಹಕ್ಕುಗಳನ್ನು ದೊರಕಿಸಿಕೊಡುವಲ್ಲಿ ಅಂಬೇಡ್ಕರ್ ಅವರ ಪಾತ್ರ ಮುಖ್ಯವಾಗಿದೆ. ಈ ಕಾರಣವಾಗಿ ಸ್ವತಂತ್ರ ಭಾರತದ ಮೊದಲ ಸಾರ್ವತ್ರಿಕ ಚುನಾವಣೆಯಲ್ಲಿ ಪ್ರತಿ ಮಹಿಳೆಗೂ ಸಹ ಮತದಾನದ ಹಕ್ಕು ದೊರೆಯಿತು. ಭಾರತೀಯ ಮಹಿಳೆಯರಿಗೆ ವಿಶ್ವಸನೀಯ ಹೋರಾಟ ಹಿಂದೂ ಕೋಡ್ ಬಿಲ್.
ದೇಶದ ಹೆಣ್ಣು ಮಕ್ಕಳನ್ನು ಇದೇ ದೇಶದ ಪುರುಷರು ಮತ್ತು ಜಾತಿವಾದಿ ಹಿಂದೂಗಳು ಮಹಿಳೆಯರಿಗೆ ಅಧಿಕಾರ ಮತ್ತು ಸಂಪನ್ಮೂಲಗಳನ್ನು ನಿರಾಕರಿಸಿ ಗುಲಾಮಳನ್ನಾಗಿ ನಡೆಸಿಕೊಂಡಿದ್ದಾರೆ ಎನ್ನುವುದನ್ನು ಅರಿತಿದ್ದ ಅಂಬೇಡ್ಕರ್ ಸಂವಿಧಾನದಲ್ಲಿ ನೀಡಿರುವ ಕಾನೂನುಗಳನ್ನು ಪುರುಷರು ಆಧಿಪತ್ಯ ಸಾಧಿಸಿ ಮಹಿಳೆಯನ್ನ ಕಡೆಗಣಿಸಬಹುದು ಎಂಬ ಸ್ಪಷ್ಟ ಸ್ಥಿತಿಯನ್ನು ಅರಿತಿದ್ದ ಕಾರಣ ಈ ದೇಶದ ಮಹಿಳೆಯರಿಗೆ ಅವಶ್ಯವಿರುವ ಸ್ವತಂತ್ರ ಮತ್ತು ಸಮಾನತೆಯ ಶಕ್ತಿಯನ್ನು ನೀಡುವ ಸಲುವಾಗಿ ಪ್ರತ್ಯೇಕ ಕಾನೂನು ವ್ಯವಸ್ಥೆಯನ್ನು ನೀಡಿ ಕೌಟುಂಬಿಕ ವ್ಯವಸ್ಥೆ ಮತ್ತು ವಿವಾಹ ಪದ್ಧತಿಯನ್ನು ಸರಿಪಡಿಸಬೇಕೆಂಬ ಉದ್ದೇಶ ಹೊಂದಿದ್ದರು. ಹಾಗಾಗಿ ಹಿಂದೂ ಕೋಡ್ ಬಿಲ್ ಜಾರಿಯಾದರೆ ಈ ದೇಶದ ಮಹಿಳೆಯರಿಗೆ ಸಾಮಾಜಿಕ ಮತ್ತು ಆರ್ಥಿಕ ಬಲ ಬರುತ್ತದೆ ಎಂಬ ವಿಶ್ವಾಸ ಇರಿಸಿ ಪ್ರತ್ಯೇಕವಾಗಿ ಮಹಿಳೆಯರ ಹಕ್ಕುಗಳಿಗಾಗಿ ಜಾತಿ ಭೇದವಿಲ್ಲದೆ ಸರ್ವ ಮಹಿಳೆಯರಿಗಾಗಿ ಹಿಂದೂ ಕೋಡ್ ಬಿಲ್ ಅನ್ನು ಮಂಡಿಸಿದರು. ಸ್ವತಂತ್ರ ಭಾರತದ ಮಂತ್ರಿಮಂಡಲದಲ್ಲಿ ಮಂಡಿಸಿದ ಈ ಮಸೂದೆಯನ್ನು ಸಂಪ್ರದಾಯನಿಷ್ಠ ಮತ್ತು ಜಮೀನ್ದಾರಿಗಳು ಅದಕ್ಕೆ ಪ್ರಬಲ ವಿರೋಧ ವ್ಯಕ್ತಪಡಿಸಿದರು. ಹಾಗಾಗಿ ಹಿಂದೂ ಕೋಡ್ ಬಿಲ್ಗೆ ಲೋಕಸಭೆಯಲ್ಲಿ ಸೋಲುಂಟಾಯಿತು. ಅಂಬೇಡ್ಕರ್ ಅವರೇ ಹೇಳುವಂತೆ ಭಾರತೀಯ ಸಮಾಜದ ಜೀವಾಳವೆನಿಸಿರುವ ಜಾತಿ, ವರ್ಗ, ಧರ್ಮ, ಲಿಂಗಗಳ ನಡುವೆ ಇರುವ ಅಸಮಾನತೆಯನ್ನು ತೊಡೆದು ಹಾಕದೆ ಕೇವಲ ಆರ್ಥಿಕ ಸಮಸ್ಯೆಗಳ ಕುರಿತಾದ ಕಾನೂನುಗಳನ್ನು ಪಾಸು ಮಾಡುತ್ತಾ ಹೋದರೆ ಅದು ನಮ್ಮ ಸಂವಿಧಾನವನ್ನು ಗೇಲಿ ಮಾಡಿದಂತಾಗುತ್ತದೆ. ಅಲ್ಲದೆ ಸಗಣಿಯ ರಾಶಿಯ ಮೇಲೆ ಭವ್ಯವಾದ ಅರಮನೆಯನ್ನು ಕಟ್ಟಿದಂತಾಗುತ್ತದೆ. ಇದು ನಾನು ಹಿಂದೂ ಕೋಡ್ ಬಿಲ್ಲಿಗೆ ಕೊಟ್ಟಿರುವ ಮಹತ್ವ ಎಂದು ಹೇಳುತ್ತಾ 1951 ಸೆಪ್ಟೆಂಬರ್ 9ರಂದು ರಾಜೀನಾಮೆ ನೀಡಿ ಸಚಿವ ಸಂಪುಟದಿಂದ ಹೊರಬಂದ ಅಪರೂಪದ ವ್ಯಕ್ತಿತ್ವದ ಹೆಮ್ಮೆಯ ಗಣಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. 1955ರ ಹಿಂದೂ ವಿವಾಹ ಕಾಯಿದೆ, 1956ರ ಹಿಂದೂ ಅಪ್ರಾಪ್ತ ಪೋಷಕತ್ವ ಕಾನೂನು ಕಾಯಿದೆ, 1956ರ ಹಿಂದೂ ದತ್ತಕ ಮತ್ತು ಜೀವನಾಂಶ ಕಾಯ್ದೆಗಳಾಗಿ ಅನುಮೋದಿಸಲಾಯಿತು. ಮಹಿಳಾ ಸಮುದಾಯದ ಸಬಲೀಕರಣವನ್ನು ಬಯಸಿದ ಅಂಬೇಡ್ಕರ್ ಅವರು ತಾವೇ ಹೊರತಂದಿದ್ದ ಮೂಕನಾಯಕ, ಬಹಿಷ್ಕೃತ ಭಾರತ, ಸಮತಾ, ಜನತಾ ಪತ್ರಿಕೆಯಲ್ಲಿ ಮಹಿಳೆಯರ ಹಕ್ಕುಗಳಿಗಾಗಿ ಹೋರಾಡಿದರು. ಇವರೊಡಗೂಡಿ ನೀರಿಗಾಗಿ 1927ರಲ್ಲಿ ಮಹಾಡ್ ಸತ್ಯಾಗ್ರಹ ಚಳುವಳಿ, 1927ರ ಡಿಸೆಂಬರ್ 25ರಂದು ಮನುಸ್ಮೃತಿ ದಹನ, 1929 ಅಕ್ಟೋಬರ್ 13ರಂದು ಪಾರ್ವತಿ ಮಂದಿರ ಸತ್ಯಾಗ್ರಹ, 1930ರಲ್ಲಿ ಕಲಾರಾಮ್ ದೇವಾಲಯ ಪ್ರವೇಶ ಚಳುವಳಿಯನ್ನು ರೂಪಿಸಿದರು. ಡಾಕ್ಟರ್ ಅಂಬೇಡ್ಕರ್ ಅವರ ಹೋರಾಟ ಮತ್ತು ವ್ಯಕ್ತಿತ್ವದಿಂದ ಪ್ರೇರಿತರಾಗಿ ಅನೇಕ ಮಹಿಳೆಯರು ಪ್ರಭಾವಿ ಭಾಷಣಕಾರರಾದರು, ಸಂಘಟಕಿಯರಾದರು, ಕತೆ, ಕವಿತೆ, ಆತ್ಮಕಥೆಯನ್ನು ಬರೆದರು, ಲಾವಣಿಯನ್ನು ಹಾಡಿದರು, ಪತ್ರಿಕೆಗಳನ್ನು ತೆರೆದರು. ರಾಧಾಬಾಯಿ ಕಾಂಬ್ಳೆ, ತುಳಸಿಬಾಯಿ ಬನ್ಸೋಡೆ, ಸೀತಾಬಾಯಿ ಪೈಲ್ವಾನ್, ಜಯಬಾಯಿ ಚೌಧರಿ, ಸುಭದ್ರಾಬಾಯಿ ಲೋನರೆ ಮುಂತಾದ ಮಹಿಳೆಯರು ಸಂಘಟನೆಯ ಪದಾಧಿಕಾರಿಗಳಾಗಿ ತಮ್ಮ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಸಾಬೀತುಪಡಿಸಿ ಅಂಬೇಡ್ಕರ್ ಅವರ ಹೋರಾಟಕ್ಕೆ ಅರ್ಥಪೂರ್ಣ ಶಕ್ತಿ ತುಂಬಿದರು. ಈ ದೇಶದ ಮಹಿಳಾ ವಿಮೋಚನೆಯ ತಾಯಿ ಬೇರು ಬಾಬಾ ಸಾಹೇಬ್ ಅಂಬೇಡ್ಕರ್. 1956 ಅಕ್ಟೋಬರ್ 14ರಂದು ಲಕ್ಷಾಂತರ ಮಹಿಳೆಯರನ್ನು ಬೌದ್ಧ ಧಮ್ಮಕ್ಕೆ ಕರೆತಂದು ವೈಚಾರಿಕ ಪ್ರಜ್ಞೆ ಮೂಡಿಸುವ ಮೂಲಕ ಮಹಿಳೆಯರ ಧ್ವನಿಯಾದರು. ಹೀಗೆ ಭಾರತ ದೇಶದ ಸಂಪ್ರದಾಯಗಳಿಂದ ತತ್ತರಿಸಿ ಕಂಗಾಲಾಗಿದ್ದ ಮಹಿಳೆಯರಿಗೆ ಬಾಬಾ ಸಾಹೇಬರು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ, ರಾಜಕೀಯ, ಧಾರ್ಮಿಕ ಹಕ್ಕುಗಳನ್ನು ನೀಡಿದರು.
ನೀನು ಬರೆದ ಆ ಕವನ ಹೋರಾಟವೇ ನಿನ್ನ ಜೀವನ. ನೀನು ಬರೆದ ಆ ಕವನ ಹೋರಾಟವೇ ನಿನ್ನ ಜೀವನ. ಎದೆಗಂಟಿದ ಗಾಯಗಳಲ್ಲೇ ಗುರಿಗಾಗಿ ಸಾಗಿದ
ಇದುವರೆಗೆ ಮಹಿಳಾ ವಿಮೋಚನೆ ಹಾಗೂ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಕುರಿತು ಮಾತನಾಡಿದವರು ಡಾಕ್ಟರ್ ಕಲಾವತಿ ಎಚ್.ಕೆ.
ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ, ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ, ನೀನಾದೆ ಎಲ್ಲೋ ಯೋಗಿ, ನೀನಾದೆ ಎಲ್ಲೋ ಯೋಗಿ.
ಮನೆ ಮನೆಯ ಹಣತೆ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಕೇಳಿದಿರಿ.
ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ 1991ರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ ನೀನೆಲ್ಲಿ ಹೋದೆ ದೂರ.